Welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಎರಡು ಇಂಜೆಕ್ಷನ್, ಎರಡನೇ ಡೇ. ಸ್ನಾನ ಮಾಡೋಕ್ಕೆ ಹೋಗಿ ಎಲ್ಲ ನೀರೆಲ್ಲ ಹಾಕ್ಕೊಂಬಿಟ್ಟಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ, ಹೋಗಿ ಚುಚ್ಚಿಸ್ಕೋಬೇಕು. ಟಿಫನ್ ಏನೂ ಮಾಡಲಿಲ್ಲ. ಟಿಫನ್ ಇವತ್ತು ಹೋಟ್ಲಲ್ಲಿ ತಿನ್ನೋಣ, ಅನ್ನ ಸಾಂಬಾರು ಊಟ ಮಾಡಬೇಕು, ಯಾರು ತಿಂತಾರೆ ಅಂತ ಹೇಳಿ. ನಮ್ಮನೇಲಿ ನೋಡಿ ಯಾರೂ ಇಲ್ಲ, ನಾನೊಬ್ಬಳೇ ಇರೋದು. ಹಾಗಾಗಿ ತಿಂಡಿ ಒಬ್ಬೊಬ್ಬರೇ ಇದ್ದರೆ ತಿಂಡಿ ಮಾಡೋಕ್ಕೆ ಬೇಜಾರು. ತಿಂಡಿ ಮಾಡಿಲ್ಲ ನಾನು. ಹೋಗಿ ಹೋಟ್ಲಲ್ಲಿ ಇಡ್ಲಿ ಗಿಡ್ಲಿ ತಿಂತೀನಿ. ಸರಿ, ಇವತ್ತು ಏನೇನಾಗುತ್ತೆ, ಏನೇನ ಎಲ್ಲಿವರೆಗೂ ಸಾಧ್ಯ ನನಗೆ ಅಲ್ಲಿವರೆಗೂ ನಾನು ಶೇರ್ ಮಾಡ್ಕೊತೀನಿ ಇವತ್ತು ಡೈಲಿ ಬ್ಲಾಗ್ಸಲ್ಲಿ. ಇವತ್ತು ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ, ಎಷ್ಟು ಇಂಜೆಕ್ಷನ್ ಹಾಕ್ಸ್ಬೇಕಾದ್ರೆ ಎಷ್ಟು ನೋವಾಗುತ್ತೆ ಎಲ್ಲ ಶೇರ್ ಮಾಡ್ಕೋತೀನಿ. ಓಕೆ, ಬನ್ನಿ ನನ್ನ ಜೊತೆ. ಬಾಯ್ ಹೋಮ್ ಮಧ್ಯಾಹ್ನದವರೆಗೂ. ಓಕೆ, ಬಾಯ್. ಕಳಶದಲ್ಲಿ ಬಂದಿತ್ತಲ್ಲ ತೆಂಗಿನಕಾಯಿ, ಅದನ್ನು ಈ ಥರ ಹಾಕಿದ್ದೀನಿ. ಬಟ್ ಬರ್ತಾ ಇದೆ ಅಂದ್ಕೊಂಡಿದ್ದೀನಿ. ಬೇಸಿಗೆ ಅಲ್ವಾ, ಸ್ವಲ್ಪ ದಿವಸ ಹೋಗ್ಬೇಕದು ಅಡ್ಜಸ್ಟ್ ಆಗಲಿಕ್ಕೆ. ನೋಡಿ, ಎಲ್ಲ ಗದ್ದೆಗೆ ನೀರು ಬಿಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನಮ್ಮನೆ ಸುತ್ತ. ಹ್ಞೂ ಕೊಕ್ಕರೆಗಳು ನೋಡಿ, ಏನು ಹುಳ ತಿಂತಿದ್ದಾವೆ ಅನ್ಸುತ್ತವು. ಏನು ಎರೆಹುಳ ಏನೋ ಬರುತ್ತಲ್ಲ, ಅದನ್ನು ತಿಂತಿದ್ದಾವೆ ಅನ್ಸುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ ವಿವು. ಹ್ಞೂ ಸ್ಟಾರ್ಟ್ ನನ್ನ ಗಾಡಿ. ಓಕೆ ನೋಡಿ, ನನ್ನ ಅಂಗಡಿ ಒಂದೇ ದಿವಸಕ್ಕೆ ಎಷ್ಟು ಧೂಳಾಗಿದೆ. ಅಲ್ಲಿ ಮನೆ ಕಟ್ತಾ ಇದ್ದಾರಾ, ಅದ್ರದ್ದು ಧೂಳು. ಇನ್ನು ಪಕ್ಕದ ಅಂಗಡೀಲಿ ಪಕ್ಕದ ಅಂಗಡಿ ಖಾಲಿ ಆಗಿತ್ತು, ಆ್ಯಕ್ಚುಲಿ ಸೈಕಲ್ ಶಾಪ್ ಇತ್ತು, ಅವರು ವುಡ್ ವರ್ಕ್ ಮಾಡ್ತಾ ಇರೋದು, ಅದು ಧೂಳು. ಅಂಗಡಿ ಪೂರ್ತಿ ಧೂಳು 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 ಧೂಳು. ಈ ಧೂಳಿಂದನೇ ಅರ್ಧ ಇನ್ಫೆಕ್ಷನ್ಗಳು ನನಗೆ ಆಗೋದು. ಹ್ಞೂ ನಿನ್ನೆ ಒಂದು ವರ್ಕ್ ಬ್ಲೌಸ್ ಬಂದಿದೆ, ವರ್ಕ್ ಮಾಡೋಕೆ ಕೊಟ್ಟಿದ್ದೆ. ನೋಡಿ ಹೇಗೆ ಬಂದಿದೆ, ಚೆನ್ನಾಗಿದೆ ಅಲ್ಲ? ಹೋಗಿ ಇಂಜೆಕ್ಷನ್ ಹಾಕ್ಸ್ದೆ, ಅವರು ತೆಗೆದ್ರು. ಸಾಯಂಕಾಲ ಒಂದು ಬಾಟ್ಲ ಹಾಕ್ಬೇಕಂತೆ, ಸಾಯಂಕಾಲ ತ್ರೀ ಡೇಸ್ಗೆ ಒಂದು ಬಾಟ್ಲ ಹಾಕಿಸ್ಕೊರಪ್ಪ ಸಾಕು ಇಂಜೆಕ್ಷನ್ ಅಂದರು. ತೆಗೆದ್ಬಿಟ್ರು ಡಾಕ್ಟ್ರು.
ಕೈ ತುಂಬ ಊದಿದ್ರಿಂದ ತೆಗೆದ್ಬಿಟ್ರು, ವೆಯ್ನಲ್ಲಿ ಹೋಗ್ತಾ ಇರಲಿಲ್ಲ ಅದು.
ಹಂಗಾಗಿ ಕೈ ಸ್ವಲ್ಪ ಫ್ರೀ ಆಗಾಗ್ಬೋದು, ಆದ್ರೂ ಕೈ ಊತ ಊದಿದೆ.
ಡ್ರಿಪ್ಸು ಸಾಯಂಕಾಲ ಹಾಕ್ತೀನಿ ಅಂತ ರಿಮೂವ್ ಮಾಡಿದ್ರು.
ಇರ್ಲಿ, ಏನು ಮಾಡೋಕ್ಕಾಗತ್ತೆ.
ತುಂಬ ಪೇಯ್ನ್ ಇದೆ ಕೈ.
ನೋಡಿ ಡಿಸೈನ್ ಚೆನ್ನಾಗಿದೆ ಅಲ್ಲ ಇದೊಂಥರ. ಇದು ಇವಾಗ ಸ್ಟಿಚ್ ಮಾಡಬೇಕು ಇದು. ಮತ್ತೆ front back and sleeve flower. Hi, ಇದೊಂದು ವರ್ಕ್ ಬಂದಿದೆ, ಸಿಂಪಲ್ ವರ್ಕೇ ಮಾಡಿಸಿದ್ದೆ. ಇವ್ರು ಸಿಂಪಲಾಗಿ ಮಾಡಿಸ್ಕೊಡಿ ಅಂದಿದ್ರು. ಸಿಂಪಲಾಗಿ ಬಂದಿದೆಲ್ಲ, ಚೆನ್ನಾಗಿ ಬಂದಿದೆ. ತುಂಬ ಓವರಾಗಿ ಮಾಡಬೇಡ ಅಂತ ಹೇಳಿದ್ದೆ ಅವರಿಗೆ ವರ್ಕ್ ಮಾಡೋರಿಗೆ. ನಾನು ವರ್ಕು ಬೇರೆ ಕಡೆ ಕೊಟ್ಬಿಡ್ತೀನಿ, ನಾನು ಮಾಡಲ್ಲ. ನೋಡಿ, ಇದು ಸ್ಲೀವ್ ಕವರು. ಹ್ಞೂ ಇದು ಫ್ರಂಟು. ಬಟ್ ಆದರೆ ನಾನು ಹಾಕೋ ನೋಡಿ, ನಾವು ಮಾರ್ಕ್ ಹಾಕಿರೋದೇ ಬೇರೆ, ಅವ್ನು ಹಾಕೋದೇ ಬೇರೆ. ಈ ಇದ್ರವ್ರ ಸವಾಸನೇ ಅಷ್ಟು ಅನ್ಸ್ಬಿಡುತ್ತೆ ಒಂದೊಂದ್ಸತಿ. ಇರಲಿ, ಇದನ್ನು ನಾನು ಕೂರಿಸೋಷ್ಟೊತ್ತಿಗೆ ಸಾಕಬೇಕಾಗೋಗುತ್ತೆ. ಆಸ್ಪತ್ರೆ counter
ಹ್ಮ್ welcome to hospital. ನೋಡಿ, ಎಲ್ಲ ಚುಚ್ಚಕ್ಕೆ ರೆಡಿ ಮಾಡ್ಕೊಂತ ಇದ್ದಾರೆ. ನನ್ನ ಕೈಯಲ್ಲಿ ನರ ಬೇರೆ ಸಿಕ್ಕಲ್ಲ, ಕೈ ದಪ್ಪ ದಪ್ಪ ಇರೋದಕ್ಕೆ ಅವರು ಹೆಡ್ ನರ್ಸನ್ನು ಕರಿತಾ ಇದ್ದಾರೆ, ಬನ್ನಿ ಬನ್ನಿ ಅಂತ. ಹ್ಮ್ ಕೊನೆಗೂ ಚುಚ್ಚಿ ಮಲಗ್ಸಿದ್ರು ನನ್ನ. ನೋಡಿ, ಡ್ರಿಪ್ಸು ಆ ಬಾಟ್ಲು ನಿಮಗೆ ಕಾಣಿಸ್ತಿದ್ಯಾ ಇಲ್ವಾ ನೋಡಿ ನೋಡಿ ಐರನ್ ಇಂಜೆಕ್ಷನ್ ಅದಕ್ಕೆ ಹಾಕಿದ್ದಾರೆ. ಹೀಗಾಗಿ ಚುಚ್ಚಿದ್ದಾರೆ.
ಎಲ್ಲೋ ಏನು ಸಿಕ್ಲಿಲ್ಲ.
ಎಲ್ಲೂ ಸಿಕ್ಕಲಿಲ್ಲ, ಎರಡು ಮೂರು ಕಡೆ ಚುಚ್ಚಿದ್ರು. ನೋವು ಮಾಡಿ ಲಾಸ್ಟಿಗೆ ಮೊನ್ನೆ ಹಾಕಿದ ಕೈಗೆ, ಆ ಫೋಲ್ಡಬಲ್ ಕೈಗೆ ಅಲ್ಲಿಗೇನೆ ಹಾಕಿದ್ರು.
ಕೈ
ಏನು ಮಾಡೋದು,
ವೇನ್ ಸಿಕ್ಕಿತ್ತು. ಅವ್ರೇನು ಮಾಡ್ತಾರೆ, ಯಾರೂ ಇಲ್ಲ
ಹಾಸ್ಪಿಟ್ಲಲ್ಲಿ ನನ್ನ ಜೊತೆ ಯಾರೂ ಇಲ್ಲ, ಯಾಕೆಂದರೆ ನನ್ನ ಮಗ ಸ್ಕೂಲಿಗೆ ಹೋಗಿದ್ದ, ಹಾಗಾಗಿ ನಾನೊಬ್ಳೆ.
ಒಬ್ಬಂಟಿ ಒಬ್ಬಂಟಿ.
ಒಬ್ಬಂಟಿ ಜೀವನ ಅಂದರೆ ಹೇಗೆ ಇರುತ್ತೆ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಮುಂದಕ್ಕೆ ನಾನು ವಿಡಿಯೋ ಮುಂದುವರ್ಸೋಕ್ಕಾಗಿಲ್ಲ, sorry. Thank you very much.